ಓಂ ಧೂಮ್ ದುರ್ಗಾ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. So ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಹೇಳಬೇಕು ನಾನು. ನವರಾತ್ರಿ ಟೈಮಲ್ಲಿ ನೀವು ಮೊದಲು ಫಸ್ಟೇ ನೀವು ನಿಮ್ಮ ರೀಡಿಂಗ್ನ ಶೆಡ್ಯೂಲ್ ಮಾಡ್ಕೊಬೇಕಾಗತ್ತೆ, ಪ್ರೀ ಬುಕ್ಕಿಂಗ್ ಮಾಡ್ಕೊಬೇಕಾಗತ್ತೆ. Because ನನ್ನ ಎನರ್ಜೀಸ್ ಆ್ಯಂಡ್ ವೈಬ್ರೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅಷ್ಟು ಈಸಿಯಾಗಿ ಯಾರಿಗೂ ಕನೆಕ್ಟ್ ಆಗೋದಕ್ಕೆ ಆಗಲ್ಲ, ಅಥವಾ ನಾನು ಯಾರಿಗೂ ಅಷ್ಟು ಅವೈಲೇಬಲ್ ಆಗಿ ಇರೋದಿಲ್ಲ. ಮತ್ತು ಇನ್ನೊಂದು, ನನ್ನದೇ ಆದಂಥ ಓನ್ ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇರುತ್ತೆ ನವರಾತ್ರಿಲಿ. ಆ್ಯಂಡ್ ನನ್ನ ಒಂದು ಸಾಧನ ಮಾ ಏನಿರುತ್ತೆ ಅದನ್ನು ನಾನು ಮಾಡಬೇಕಾಗುತ್ತೆ. ಸೊ ತುಂಬ ಬ್ಯುಸಿ ಆಗಿರೋದ್ರಿಂದ ಅಷ್ಟು ಪರ್ಸ್ನಲ್ ರೀಡಿಂಗ್ಗೆ ಅವೈಲೇಬಲ್ ಆಗಿರಲ್ಲ. ಸೊ ನೀವು ಮೊದಲೇ ರೀಡಿಂಗ್ಸ್ನ ಬುಕ್ ಮಾಡ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ಲೈಕ್ ಪ್ರೈಸಸ್ ಕೂಡ ಚೇಂಜ್ ಆಗಿದೆ, ವೇರಿ ಆಗಿದೆ ಪ್ರೈಸಸ್ ಎಲ್ಲ ಪ್ರತಿಯೊಂದನ್ನು. ಸೊ ರೀಡಿಂಗ್ ತೊಗೊಳೋದಕ್ಕೂ ಮುಂಚೆ ಒಂದ್ಸತಿ ಪ್ರೈಸ್ನೆಲ್ಲ ಚೆಕ್ ಮಾಡಿಕೊಂಡು ತಗೊಳ್ಳಿ. ಆ್ಯಂಡ್ ಹಿಂದಿನ ದಿವಸನೇ ನೀವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಅದು ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೆ ಕಾಲ್ ಮಾಡಿಬಿಟ್ಟು ಮೇಡಮ್ ನಮಗೆ ಅರ್ಜೆಂಟ್ ರೀಡಿಂಗ್ ಬೇಕು ಅಂತಂದರೆ ಸಿಗಲ್ಲ. ಆ್ಯಂಡ್ ಈ ವೀಕ್ ಪೂರ್ತಿಯಲ್ಲಿ ನಾನು ವೀಡಿಯೋಸ್ ಮಾಡುವಾಗ ಈ ಈ ವೀಕಲ್ಲಿ ಏನೇನಿದೆ ಆದಷ್ಟು ಲವ್ ರಿಲೇಷನ್ಶಿಪ್ ಬಗ್ಗೆ ಕಡಿಮೆ ಮಾಡ್ತೀನಿ, ಜಾಸ್ತಿ ಸ್ಪಿರಿಚುಯಾಲಿಟಿ ಬಗ್ಗೆ ಈ ವೀಕಲ್ಲಿ ವೀಡಿಯೋಸ್ ಬರ್ತದೆ. ಲೈಕ್ ನವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡೋದು ಅಂತೆಲ್ಲ ಜಾಸ್ತಿ ವೀಡಿಯೋಸ್ ಬರ್ತಾ ಇದೆ. So yeah, that's it. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಫ್ಯಾಮಿಲಿ. ಯಾರ್ಯಾರಿಗೆಲ್ಲ ಮ್ಯಾ ಮದುವೆ ಆಗಿದೆ, ತುಂಬ ಜನ ಇದ್ದಾರೆ ಮ್ಯಾರಿಡ್ ಪೀಪಲ್ ಇಲ್ಲಿ ನನ್ನ ಚಾನಲಲ್ಲಿ. ಸೊ ಇದು ಅವರಿಗೋಸ್ಕರ ಒಂದು ವಿಡಿಯೋ. ಯಾರ್ಯಾರಿಗೆಲ್ಲ ಮದುವೆ ಆಗಿದೆ, ನಿಮ್ಮ ಪರ್ಸನ್ ಜೊತೆ ನೀವು ಚೆನ್ನಾಗಿದ್ದೀರಾ, ನಿಮಗೊಂದು ಫ್ಯಾಮಿಲಿ ಇದೆ, ನಿಮಗೊಂದು ಮಕ್ಕಳಿದೆ, ಇಂಥವ್ರಿಗೆ ಇದೊಂದು ರೀಡಿಂಗ್ ಆಗಿರುತ್ತೆ. So let's start. So universe please ಹೇಳಿ, ಯಾರ್ಯಾರ್ದೆಲ್ಲ ಫ್ಯಾಮಿಲಿ ಇದೆ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ, ಅವರ ಸಿಚುಯೇಷನ್ ಏನು, ಲೈಕ್ ಅವರ ಪಾರ್ಟ್ನರ್ಸ್ ಅಥವಾ ಅವರ ಫ್ಯಾಮಿಲಿಲಿ ಏನೇನೆಲ್ಲ ನಡೀತಾ ಇದೆ, ಅವ್ರಿಗೆ ಸೊಲ್ಯೂಷನ್ ಏನು ಕೊಡ್ತೀರಾ. ಸೊ ಪ್ಲೀಸ್ ತಿಳಿಸ್ಕೊಡಿ ನನಗೆ ಅವರ ಫ್ಯಾಮಿಲಿ ಬಗ್ಗೆ ಪ್ಲೀಸ್. ಓಕೆ. ಹ್ಞೂ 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 Okay, is okay.
ಸೊ ಇಲ್ಲಿ ತುಂಬ ಜನದ ಫ್ಯಾಮಿಲಿಯಲ್ಲಿ ನೀವು ನಿಮ್ಮ ಪಾರ್ಟ್ನರ್ಸ್ ಒಟ್ಟಿಗೆ ಒಂದು ಬಿಸ್ನೆಸ್ ಮಾಡುವಂಥದ್ದಾಗಿರ್ಬೋದು, ಇಲ್ಲ ನೀವು ನಿಮ್ಮ ಪಾರ್ಟ್ನರ್ ಒಂದೇ ಹತ್ರ ಕೆಲಸ ಮಾಡುವಂಥದ್ದು. ಇಲ್ಲಿ ಏನೋ ಒಂದು ಎನರ್ಜೀಸ್ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ. ಲೈಕ್ ಒಂದು ವಿಮನ್ ಅವರ ಹಸ್ಬೆಂಡಿಗೆ ಹೆಲ್ಪ್ ಮಾಡಿರೋದು, ಸಪೋರ್ಟ್ ಮಾಡಿರೋವಂಥದ್ದಾಗಿರ್ಬೋದು. ಆ್ಯಂಡ್ ಇಲ್ಲಿ ತುಂಬ ಜನ ಫಿಮೇಲ್ ನನಗಿಲ್ಲಿ ಸಿಂಗಲ್ ವಿಮೆನ್ ಕಾಣ್ತಾ ಇದ್ದಾರೆ, ಲೈಕ್ ವಿದೌಟ್ ಹಸ್ಬೆಂಡ್. ನೀವು ಒಂದು ಡಿವೋರ್ಸಿ ಆಗಿರ್ಬೋದು, ಇಲ್ಲ ಲೈಕ್ ಹಸ್ಬೆಂಡ್ ವಿಡೋ ಆಗಿರ್ಬೋದು. ಈ ಥರ ಹೇಳ್ತಾರೋ ರೂಡ್ ಅನ್ಸಿದ್ರೆ please forgive me, but clarity ಕೊಡಬೇಕಾಗಿದೆ. ಸೊ ಎಲ್ಲ ಒಂದು ಕಡೆ ನೀವು ಇಲ್ಲಿ ಸಿಂಗಲ್ ವುಮನ್ ಅಂತ ಅನ್ನಿಸುತ್ತೆ. ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮನ್ನು ನೀವು ಎತ್ತಿಟ್ಕೊಳ್ಳೋಕ್ಕೆ. ಅದಕ್ಕಿಂತ ಇನ್ನು ಯಾರ್ಯಾರಿಗೆಲ್ಲ ಇಲ್ಲಿ ಫ್ಯಾಮಿಲಿ ಇದೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ, ತುಂಬ ಹೆಚ್ಚಾಗಿ ಪ್ರೀತಿಸ್ತಾರೆ. ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಓಕೆನಾ? ಸೊ ಇಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ನನಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಕಮ್ಯುನಿಕೇಶನ್ ಕೂಡ ಎಲ್ಲೋ ಒಂದ್ ಕಡೆ ಚೆನ್ನಾಗಿದೆ. ಬಟ್ ನನಗಿಲ್ಲಿ ಪ್ರಾಬ್ಲಮ್ ಕಾಣಿಸ್ತಾ ಇರೋದು ಏನಂತ ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ಅಥವಾ ನೀವು ಇಲ್ಲಿ ಒಂದು ಕ್ವಿಕ್ ಆಗಿ ಡಿಸಿಷನ್ ಮಾಡ್ತೀರಾ, ತುಂಬಾ ಅರ್ಜೆಂಟಲ್ಲಿ ಡಿಸಿಷನ್ ಮಾಡ್ತೀರಾ. ಆ್ಯಂಡ್ ಕೆಲವೊಬ್ರು ವಿಮನ್ಗೆ ಇಲ್ಲಿ ನಿಮ್ಮ ಪಾರ್ಟ್ನರ್ ಸ್ವಲ್ಪ ಅರ್ಥ ಮಾಡ್ಕೊಳ್ತಿಲ್ಲ. ಇಲ್ಲಿ ತುಂಬಾ ಜನ ಇದ್ದಾರೆ, ಓಕೆನಾ? ಲೈಕ್ ಇಲ್ಲಿ ಒಂದೊಂದು ಕಪಲ್ಸ್ ಯಾವ ತರ ಇದೆ ಅಂತಂದ್ರೆ, ನಿಮ್ಮ ಪರ್ಸನ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ, ತುಂಬಾ ಚೆನ್ನಾಗಿದ್ದಾರೆ. ಆ್ಯಂಡ್ ಇಲ್ಲಿ ಒಂದೊಂದು ಯಾವ ತರ ಇದೆ ಅಂತಂದ್ರೆ, like you are a single woman. And ಇಲ್ಲಿ ಕೆಲವೊಬ್ರು ಯಾವ ತರ ಇದ್ದಾರೆ ಅಂತಂದ್ರೆ, ನೀವೇ ಪ್ರತಿಯೊಂದು ಎಫರ್ಟ್ಸ್ ಹಾಕ್ತೀರಾ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಯಾವುದೇ ರೀತಿಯಾದಂಥ ಎಫರ್ಟ್ಸ್ಗಳು ನಿಮಗೆ ಸಿಗ್ತಾ ಇಲ್ಲ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಮಿಕ್ಸ್ಡ್ ಪೀಪಲ್ ಇದ್ದೀರಾ ಇಲ್ಲಿ, ಓಕೆನಾ? ಸೊ ಇಲ್ಲಿ ಏನಾಗ್ತದೆ, ಕೆಲವೊಂದು ವುಮನ್ಗೆ ಇಲ್ಲಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಸ್ವಲ್ಪ ಒಂದು ಕ್ವಿಕ್ ಡಿಸಿಷನ್, ಅವರ ಮಾತು ಸ್ವಲ್ಪ ನಿಮಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ತುಂಬಾ ರೂಡ್ ಆಗಿ ಮಾತಾಡೋಂಥ, ತುಂಬಾ ರೂಡ್ ಬಿಹೇವಿಯರ್ ನನ್ಗಿಲ್ಲಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಖಂಡಿತವಾಗ್ಲೂ ಒಬ್ಬೊಬ್ರಿಗೆ ಇಲ್ಲಿ ಕಾಣಿಸ್ತದೆ, ಓಕೆನಾ? So let's see, let's clarify these cards, ಓಕೆನಾ? ಆ್ಯಂಡ್ ಇನ್ನೊಂದು ಗೈಸ್, ಬೇಜಾರು ಮಾಡ್ಕೊಬೇಡಿ, ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಇದೆ. ಕೆಲವೊಂದು ಫ್ಯಾಮಿಲಿಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಇದೆ, ಅದರಿಂದ ಕೂಡ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಓಕೆನಾ? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ, the lovers ಯಾಕಿದೆ? The lovers ಯಾಕಿದೆ? Page of Pentacles. ಕೆಲವೊಬ್ರು ಲೈಕ್ ಒಂದು ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಏನಾಗ್ತಿದೆ, ನಿಮ್ಮ ಪಾರ್ಟ್ನರ್ ಸ್ವಲ್ಪ ಇಮ್ಮೆಚೂರ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಲೈಕ್ ಚಿಕ್ಕ ಮಕ್ಕಳಂಗೆ ಹಠ ಮಾಡೋದು, ಆ್ಯಂಡ್ ಕೆಲವೊಂದು ಸತಿ ವಿತೌಟ್ ರೀಸನ್ ನಿಮ್ಮ ಹತ್ರ ಕೋಪ ಮಾಡ್ಕೊಳ್ಳೋದು, ಲೈಕ್ ತುಂಬ ಚೈಲ್ಡಿಶ್ ಬಿಹೇವಿಯರ್, ಒಂದು ಸೀರಿಯಸ್ನೆಸ್ ಇಲ್ಲ, ಒಂದು ಸೀರಿಯಸ್ ಕಮಿಟ್ಮೆಂಟ್ ಇಲ್ಲ, ಆ ಥರ ಒಂದು ಇಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳಿದೆ. ಏನೇ ಆ್ಯಕ್ಷನ್ ತೊಗೊಳ್ಬೇಕು ಅಂತಾರೋ ನೀವು ಒಂದು ಸೀರಿಯಸ್ ಡಿಸಿಷನ್ ಮಾಡ್ಕೊಳ್ಳೋ ಅಂಥದ್ದಾಗುತ್ತೆ. ಸೊ ಇಲ್ಲಿ ತುಂಬ ಜನದ ರಿಲೇಷನ್ಶಿಪ್ಪಲ್ಲಿ ನನಗೆ ಇಲ್ಲಿ ಬೇರೆಯವ್ರ ಜೊತೆ ಕೂತು ಮಾತುಕತೆ ಮಾಡ್ತಿರೋವಂಥದ್ದು ಕಾಣಿಸ್ತಾ ಇದೆ ನನಗೆ. ಆ್ಯಕ್ಚುಲಿ ಇಲ್ಲಿ ತುಂಬ ಥರದ್ದು ಜನ ಕಾಣಿಸ್ತದೆ ನನಗೆ, ಲೈಕ್ ಮಲ್ಟಿಪಲ್ ಪೀಪಲ್ ಎಲ್ಲ ಒಟ್ಟೊಟ್ಟಿಗೆ ಬಂದು ಸೇರ್ಕೊಳ್ತಾ ಇದ್ದೀರಾ, ಓಕೆನಾ? So guys, this is only for married people. ಇದು ಮದುವೆ ಆಗಿರೋರ್ಗೆ ಮಾತ್ರ ರೀಡಿಂಗು. ಸುಮ್ಮನೆ ಯಾರ್ಯಾರೆಲ್ಲ ಬಂದ್ಬಿಟ್ಟು ನಮಗಿದು ಹಂಗಾಯ್ತು ಹಿಂಗಾಯ್ತು ಅದು ಇದು ಅಂತೆಲ್ಲ ಕ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದು ಮದುವೆ ಆಗಿರೋರಿಗೆ ಮಾತ್ರ, ಓಕೆನಾ? ಸೊ ಇಲ್ಲಿ ಏನಾಗ್ತಿದೆ, ನೀವು ಮಾತ್ರ ನಿಮ್ಮ ಪಾರ್ಟ್ನರ್ಗೆ ಎಫರ್ಟ್ ಹಾಕ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅಷ್ಟು ಫೋಕಸ್ ಬರ್ತಾ ಇಲ್ಲ. ಇಲ್ಲಿ ಕೆಲವೊಂದು ಪಾರ್ಟ್ನರ್ಶಿಪ್ಪಲ್ಲಿ ಲೈಕ್ ಕೆಲವೊಂದು ಏನಾಗ್ತದೆ ರಿಲೇಷನ್ಶಿಪ್ಪಲ್ಲಿ ಅಂತಂದರೆ, ನಿಮ್ಮ ಪಾರ್ಟ್ನರ್ ತುಂಬಾ ಸ್ವಲ್ಪ money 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 ಅಂದ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಲವ್ಗಿಂತ ಜಾಸ್ತಿ ಅವರಿಗೆ ಸ್ವಲ್ಪ ದುಡ್ಡಿನ ಮೇಲೆ ಆಸೆ, ಲೈಕ್ ಮೋಹ ಏನೇನೆಲ್ಲ ಇದೆ ಅದು ಫೀಲಿಂಗ್ಸ್ ಸ್ವಲ್ಪ ಜಾಸ್ತಿ ಇದೆ. ಸ್ವಲ್ಪ ದುಡ್ಡು ಓರಿಯೆಂಟೆಡ್ ಆಗಿ ಕಾಣಿಸ್ತಾ ಇದ್ದಾರೆ ನನಗೆ. ಆ್ಯಕ್ಚುಲಿ ಅದು ಸರಿಯಲ್ಲ, money is not everything, ಓಕೆನಾ? ಸೊ ಎಲ್ಲೊಂದು ಕಡೆಯಲ್ಲಿ ಸ್ವಲ್ಪ ನಿಮ್ಮ ಕಡೆ ಗಮನ ಬಿಟ್ಟು ಜಾಸ್ತಿ ಅವರ ಒಂದು ಬಿಸ್ನೆಸ್ ಮೇಲೆ, ಜಾಸ್ತಿ ಅವರ ಒಂದು ವರ್ಕ್ ಲೈಫ್ ಮೇಲೆ ಫೋಕಸ್ ಇದೆ, ಜಾಸ್ತಿ ದುಡ್ಡಿನ ಮೇಲೆ ಅವರಿಗೆ ಸ್ವಲ್ಪ ಫೋಕಸ್ ಇರುವಂಥದ್ದು ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ಕ್ವೀನ್ ಆಫ್ ಸೋರ್ಡ್ಸ್ ಹಾಕಿದೆ ಯಾಕಿದೆ ಇಲ್ಲಿ? The hang man. ಇಲ್ಲಿ ಯಾರ್ಯಾರೆಲ್ಲ ಸಿಂಗಲ್ ವುಮನ್ ಇದ್ದೀರಾ, ಲೈಕ್ ನೀವು ವಿತೌಟ್ ಹಸ್ಬೆಂಡ್ ಯಾರ್ಯಾರೆಲ್ಲ ಇದ್ದೀರಾ, ಅವ್ರಿಗೆಲ್ಲ ಒಂದು ಕಡೆ ಇದೊಂದು ಸಿಚುಯೇಷನಲ್ಲಿ ಸ್ಟಕ್ನೆಸ್ ಅಂತ ತುಂಬ ಫೀಲ್ ಆಗ್ತದೆ. ಲೈಕ್ ನಿಮಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ತಿಳಿತಾ ಇಲ್ಲ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ತುಂಬ ಒಂದು ಸ್ಟಕ್ನೆಸ್ ಫೇಸಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಗೊಂದು ತಲೆ ಓಡ್ತಾ ಇಲ್ಲ. ಇದು ಕೆಲವೊಂದು ಲೈಕ್ ವಿಮನ್ಗೆ ನಿಮ್ಮ ಪಾರ್ಟ್ನರ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅರ್ಧ ದಾರಿಯಲ್ಲೇ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ಯಾರಿಂದ ಅದು ನಿಮಗೆ ಗೊತ್ತು, ಇಲ್ಲಿ ನಾನು ಅಷ್ಟು ಡೀಟೇಲ್ ಆಗಿ ಹೋಗಕ್ಕೆ ಹೋಗಲ್ಲ. ಸೊ ಯಾ, ಇಲ್ಲಿ ತುಂಬ ವುಮನ್ ಇಲ್ಲಿ ಲೈಕ್ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಆಲ್ರೆಡಿ ಬೇಬಿ ಇದೆ, ಲೈಕ್ ಒಂದು two months three months baby, ಇಲ್ಲ ಇನ್ನೂ ಒಂದು ಚಿಕ್ಕ ಲೈಕ್ ನ್ಯೂ ಬಾರ್ನ್ ಬೇಬೀಸ್ ಇದೆ, ಕೆಲವೊಬ್ರು ಪ್ರೆಗ್ನೆನ್ಸಿಲಿ ಇದ್ದೀರಾ. ಸೊ ಈ ಥರ ಸಿಚುಯೇಷನ್ ಕೂಡ ಕೂಡ ಇದೆ. ಸೊ ಈ ಟೈಮಲ್ಲಿ ನೀವು ಒಂದು ಸಿಂಗಲ್ ವುಮನ್ ಆಗಿದ್ದೀರಾ, ತುಂಬಾ ಒಂಟಿಯಾಗಿ ಎಲ್ಲಾನು ಫೇಸ್ ಮಾಡ್ತಾ ಇದ್ದೀರಾ, ನೀವೇ ನಿಂತು ಎಲ್ಲ ಸೇಫ್ ಮಾಡಬೇಕಾಗಿದೆ. I think you have been through a lot, ತುಂಬಾ ಲೈಫಲ್ಲಿ ನೋಡಿದ್ದೀರಾ. ಲೈಕ್ ಇವಾಗ ನಿಮಗೆ ತಿಳಿತಾ ಇಲ್ಲ ಎಲ್ಲೋ ಒಂದು ಕಡೆ ಸ್ವಲ್ಪ ಈ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಲೈಕ್ ಇವಾಗ ಸ್ವಲ್ಪ ಎಲ್ಲದನ್ನೂ ತಿಳ್ಕೊಳ್ಳೋದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಾ. ಯಾವ ಯಾವ ಥರ ಎಲ್ಲೆಲ್ಲಿ ಏನೇನು ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ, ಅದನ್ನ ಯಾವ ಥರ ಹ್ಯಾಂಡಲ್ ಮಾಡೋದು ಅಂತ ಇಲ್ಲಿವರೆಗೂ ನಿಮಗೆ ಗೊತ್ತಿರಲಿಲ್ಲ. ಬಟ್ ಈಗ ಅದು ತಿಳ್ಕೊಳ್ತಿದ್ದೀರಾ, like how to handle things ಅನ್ನೋದು. ಈಗ ಯಾರ್ಯಾರೆಲ್ಲ ಸಿಂಗಲ್ ವುಮನ್ ಇದ್ರೆ ಅವ್ರು ತಿಳ್ಕೊಳ್ತಿದ್ದಾರೆ. ಯಾಕಂತಂದರೆ ಇಷ್ಟು ದಿವಸ ನೀವು ಬರೀ ನಿಮ್ಮ ಪಾರ್ಟ್ನರ್ ಮೇಲೆ ನೀವು ತುಂಬ ಫೋಕಸ್ಡ್ ಆಗಿದ್ರೆ, ಬಟ್ ಈಗ ಲೈಕ್ ಸ್ವಲ್ಪ ನೀವು ಒಬ್ಬರೇ ಆಗಿರೋದ್ರಿಂದ ಇವಾಗ ನೀವು ಇಂಡಿಪೆಂಡೆಂಟ್ ಆಗಿ ಪ್ರತಿಯೊಂದು ಮಾಡಬೇಕಾಗಿದೆ. ಸೊ ಬಟ್ ಸ್ಟಿಲ್ ಇಂಡಿಪೆಂಡೆಂಟ್ ಆಗಿ ಕೂಡ ನೀವು ತುಂಬ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ, ಓಕೆನಾ? ಸೊ ನೈಟ್ ಆಫ್ ಸ್ವೋರ್ಡ್ಸ್ ಯಾಕಿದೆ ಇಲ್ಲಿ? ಸಿಂಗಲ್ ವಿಮನ್ ಅಲ್ಲಿ ಇಲ್ಲಿ ಸಿಂಗಲ್ ಮೆನ್ ಕೂಡ ಇದ್ದಾರೆ. Yes, this is about men. ಗಂಡಸರು ಕೂಡ ಒಬ್ಬರೇ ಇದ್ದೀರಾ. ಎಲ್ಲೋ ಒಂದ್ ಕಡೆ ನಿಮ್ಮ ಪಾರ್ಟ್ನರಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ. ಮೇಲ್ ಪರ್ಸನ್ ಯಾರ್ಯಾರೆಲ್ಲ ಜೆಂಟ್ಸ್ ಇದ್ದೀರಾ ಅಥವಾ ಮೇಲ್ ಪರ್ಸನ್ ಇದ್ದೀರಾ, ಇಲ್ಲೆಲ್ಲೋ ಒಂದ್ ಕಡೆ ನಿಮ್ಮ ಮತ್ತೆ ನಿಮ್ಮ ವೈಫ್ ಮಧ್ಯೆ ಸ್ವಲ್ಪ ಬೇರೆ ಬಿಟ್ಟು ಇಬ್ರು ದೂರ ಆಗಿ ಎಲ್ಲೋ ಒಂದ್ ಕಡೆ ನೀವು ಕೂಡ ಒಂದು ಹೊಸ ದಾರಿನ ಹುಡುಕ್ತಾ ಇದ್ದೀರಾ, ನಿಮ್ಮ ಪರ್ಸನ್ನ ಯಾವ ಥರ ವಾಪಸ್ ಕರ್ಕೊಬೇಕು ಅಂತ. ಇಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿ, ಇದು ಥರ್ಡ್ ಪಾರ್ಟಿ ಅಲ್ಲ ಇದು, ಈ ಸಿಚುಯೇಷನ್ ಅಲ್ಲಿ ಏನಾಗಿದೆ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗ್ಬಿಟ್ಟು ನೀವು ದೂರ ಆಗಿದ್ದೀರಾ. ನಿಮ್ಮ ಒಂದು ಮಾತುಕತೆಯಿಂದ ಒಂದು ಮಿಸ್ಕಮ್ಯುನಿಕೇಶನ್ ಕೂಡ ಇಲ್ಲಿ ಆಗಿದೆ. ಸ್ವಲ್ಪ ಸ್ವಲ್ಪ ವರ್ಡ್ಸ್ ಎಕ್ಸ್ಚೇಂಜ್ ಇಂದ ನಿಮ್ಮ ಪಾರ್ಟ್ನರ್ ಬೇಜಾರು ಮಾಡ್ಕೊಂಡು ಹೋಗಿರುವಂಥದ್ದು ಇಲ್ಲಿ ಆಗಿದೆ. ಸೊ ಎಲ್ಲೋ ಒಂದ್ ಕಡೆ ನೀವು ದಾರಿ ಹುಡುಕ್ತಾ ಇದ್ದೀರಾ, ನಿಮ್ಮ ಪರ್ಸನ್ ವಾಪಸ್ ಕರ್ಕೊಂಬರಕ್ಕೆ ಎಲ್ಲೋ ಒಂದ್ ಕಡೆ ನೀವು ದಾರಿನ ಹುಡುಕ್ತಾ ಇದ್ದೀರಾ. ಆ ಅದು ನಿಮಗೆ ಗೊತ್ತಾಗ್ತಿದೆಯೋ ಗೊತ್ತಾಗ್ತಿಲ್ಲೋ ಗೊತ್ತಿಲ್ಲ, but there is a way for you, ಓಕೆನಾ? ಖಂಡಿತವಾಗ್ಲೂ ನಿಮಗೊಂದು ದಾರಿ ಇದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಪರ್ಸನ್ ಮೂವ್ ಆನ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡ್ ಯಾರೆಲ್ಲ ಇದ್ದೀರಾ ಸಿಂಗಲ್ ಪರ್ಸನ್ ಇಲ್ಲಿ, ಇಲ್ಲಿ ಎಲ್ಲೋ ಒಂದ್ ಕಡೆ they are missing you too, but still move on ಆಗೋದಕ್ಕೆ ಇಲ್ಲಿ ನಿಮ್ಮ ಪರ್ಸನ್ ಕೂಡ ಟ್ರೈ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ನೀವಿಲ್ಲಿ ಒಬ್ಬರೇ ಇಲ್ಲಿ ಅನುಭವಿಸ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದು, ನೀವು ಇಲ್ಲಿ ಸ್ವಲ್ಪ ಸೆಲ್ಫ್ ರಿಫ್ಲೆಕ್ಟ್ ಆಗೋ ಅವಶ್ಯಕತೆ ಇದೆ. ಲೈಕ್ ನೀವು ಮಾಡಿದ ಮಿಸ್ಟೇಕ್ಸ್ ಏನೇನಿದೆ ಅದ್ರ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ನಿಮಗಿದೆ. ಲೈಕ್ ಸೊ that ನೀವು ಇನ್ ಫ್ಯೂಚರಲ್ಲಿ ನೀವು ಅದನ್ನ ಮತ್ತೆ ರಿಪೀಟ್ ಮಾಡ್ದಲೆ ಲೈಕ್ ನಿಮ್ಮ ಜೀವನನ ಒಂದು ಶಾಂತಿ ರೂಪದಿಂದ ನೀವು ಮುಂದುವರಿಸ್ಕೊಂಡು ಹೋಗೋ ಅವಶ್ಯಕತೆ ತುಂಬಾನೇ ಇದೆ, ಓಕೆನಾ? ಸೊ the ಹೈರೋಫೆಂಟ್ ಯಾಕಿದೆ ಇಲ್ಲಿ? ತುಂಬಾ ಜನ ಲೈಕ್ ನಿಮ್ಮ ಒಂದು ಮಕ್ಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರ, ನಿಮ್ಮ ಮಕ್ಳ ಫ್ಯೂಚರ್ ಬಗ್ಗೆ ತಲೆ ಕೆಡಿಸ್ಕೊಳ್ತೀರಾ ಈಗ. Like you are so upset. ನಿಮ್ಮ ಮಕ್ಳು ಫ್ಯೂಚರ್ ಏನಾಗುತ್ತೆ, ಯಾವ ಥರ ಆಗುತ್ತೆ, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಅಪ್ಸೆಟ್ ಆಗಿದ್ದೀರಾ, ತುಂಬಾನೇ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ. ಆ್ಯಂಡ್ ಎಲ್ಲೋ ಒಂದು ಕಡೆ ಇಲ್ಲಿ ಕೆಲವರು ಏನಾಗ್ತಿದೆ, ದೇವ್ರಿಗೆ ಹರಕೆ ಕಟ್ಕೊಳ್ಳೋದೆಲ್ಲ ಮಾಡ್ತಾ ಇದ್ದೀರಾ. ನಿಮ್ಮ ಮಕ್ಳ ಸ್ಟಡೀಸ್ ಬಗ್ಗೆ, ನಿಮ್ಮ ಮಕ್ಕಳು ಕರಿಯರ್ ಬಗ್ಗೆ ಟೆನ್ಷನ್ ಮಾಡ್ಕೊಳ್ತಾರೆ, ಲೈಕ್ ಅವ್ರ ಫ್ಯೂಚರಲ್ಲಿ ಹೇಗಿರ್ತಾರೆ, ಏನು ಮಾಡ್ತಾರೋ ಅಂತ. ಸೊ ಇಲ್ಲಿ ಕೆಲವೊಬ್ರಿಗೆ ಏನಾಗ್ತಿದೆ ಅಂತಂದರೆ, ನಿಮ್ಮ ಮಕ್ಕಳು ರೀಸನ್ಸಿಂದನೇ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಮ್ಯಾರೇಜ್ ಲೈಫಲ್ಲಿ ನೀವು ಸಸ್ಟೈನ್ ಮಾಡ್ಕೊಳ್ತಾ ಇದ್ದೀರಾ, ಸಸ್ಟೈನ್ ಆಗ್ತಾ ಇದ್ದೀರಾ. ಲೈಕ್ ಇವಾಗ ಏನಾದ್ರು ನಾನು ನನ್ನ ಪಾರ್ಟ್ನರಿಂದ ದೂರ ಆದರೆ ನನ್ನ ಮಕ್ಕಳ ಫ್ಯೂಚರ್ ಏನು, ವಾಟ್ಸ್ ಗೋನ ಹ್ಯಾಪನ್ ಅನ್ನೋದೊಂದು ನಿಮ್ಮಲ್ಲಿ ಥಾಟ್ ಇದೆ, ಓಕೆನಾ? ಸೊ ಇಲ್ಲೆಲ್ಲೋ ಒಂದು ಕಡೆ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಕೂಡ ನನಗಿಲ್ಲಿ ಕಾಣಿಸ್ತಾ ಇದೆ, ಆಯಿತಾ? ನಿಮ್ಮ ಪಾರ್ಟ್ನರ್ಗೆ ನೀವು ಸ್ವಲ್ಪ ಒಂದು ದುಡ್ಡಿನ ಅವಶ್ಯಕತೆಯಿಂದ ಸ್ವಲ್ಪ ಡಿಪೆಂಡ್ ಆಗಿದ್ದಿರೋ ಥರ ಕಾಣಿಸ್ತದೆ. That's because of your kids studies. ಒಂದು ಮಕ್ಕಳು ಸ್ಟಡೀಸ್ಗೋಸ್ಕರ ನೀವು ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಎಷ್ಟು ಹಾರ್ಡ್ಶಿಪ್ಸ್ ಇದ್ರೂ ಕೂಡ ಸಸ್ಟೈನ್ ಆಗ್ತೀರಾ. ಇಲ್ಲಿ ತುಂಬ ಜನಕ್ಕೆ ನಿಮ್ಮ ಈ ಒಂದು ಫ್ಯಾಮಿಲಿ ಅಥವಾ ಏನೇನೆಲ್ಲ ಇದೆ ತುಂಬ ಪ್ರಾಬ್ಲಮೆಟಿಕ್ ಆಗಿದೆ, ತುಂಬಾ ಸ್ಟ್ರಗಲ್ ಮಾಡ್ತಾರ. ಬಟ್ ಸ್ಟಿಲ್ ಎಲ್ಲೋ ಏನೋ ಒಂದು ರೀಸನ್ಗೋಸ್ಕರ ಇಲ್ಲಿ ಸಸ್ಟೈನ್ ಆಗ್ತಾ ಇದ್ದೀರಾ, ಓಕೆನಾ? So the two of cups ಯಾಕಿದೆ? Six of swords. Some of you have made the decision. ಎಲ್ಲೋ ಒಂದು ಕಡೆ ನಿಮ್ಮ ಡಿಸಿಷನ್ ನೀವು ಮಾಡ್ಕೊಂಡಿದ್ದೀರಾ. ನಿಮ್ಮ ಪಾರ್ಟ್ನರ್ ಜೊತೆ ನಿಮ್ಮ ಫ್ಯೂಚರ್ ಲೈಕ್ ಮೂವ್ ಆನ್ ಆಗಬೇಕು, ನಿಮ್ಮ ಪಾರ್ಟ್ನರ್ ಜೊತೆ ನೀವು ಜೀವನ ಸಾಗಿಸ್ತೀರಾ. ಯಾಕಂದರೆ ಇಲ್ಲಿ ಕೆಲವೊಬ್ಬರಿಗೆ ನಿಮ್ಮ ಪಾರ್ಟ್ನರ್ ಜೊತೆ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಲೈಕ್ ಮಧ್ಯ ಮಧ್ಯದಲ್ಲಿ ಒಂದೊಂದು ಸಿಚುಯೇಷನ್ ಆಗ್ತದೆ, ಮಧ್ಯ ಮಧ್ಯದಲ್ಲಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಬಟ್ ಸ್ಟಿಲ್ ನೀವು ಏನಾದರೂ ನಿಮ್ಮ ಪಾರ್ಟ್ನರ್ ಜೊತೆ ಮೂವ್ ಆನ್ ಆಗ್ತೀನಿ, ನಾನು ಹೊಂದ್ಕೊಂಡು ಹೋಗ್ತೀನಿ, ನಾನು ಸಹಿಸ್ಕೊಂಡು ಹೋಗ್ತೀನಿ, ಏನಾದರೂ ಪರವಾಗಿಲ್ಲ, ನಾನು ನನ್ನ ಪಾರ್ಟ್ನರ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋ ಒಂದು ಥಾಟ್ ನಿಮ್ಮಲ್ಲಿ ಇದೆ, which is really good. ಯೋಚನೆ ಮಾಡಿ ಮುಂದುವರಿತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ನಿಮ್ಮ ಪಾರ್ಟ್ನರ್ ಆಕ್ಷನ್ ತಗೊಳ್ದಲ್ಲೇ ಥರ್ಡ್ ಪಾರ್ಟಿ ಹತ್ರ ಹೋದ್ರು ಕೂಡ ತುಂಬಾ ಜನ ಪರ್ಸನ್ ಥರ್ಡ್ ಪಾರ್ಟಿ ಕಡೆ ಹೋಗಿದ್ದಾರೆ. ಬಟ್ ಸ್ಟಿಲ್ ನೀವು ಏನು ಯಾವ ಥರ ಯೋಚನೆ ಮಾಡ್ತೀರಾ ಅಂತಂದ್ರೆ, ಅವರ ಕರ್ಮ ಅವರಿಗೆ ಸಿಕ್ಕೇ ಸಿಗುತ್ತೆ. ಅವ್ರು ನನಗೆ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮೋಸ ಮಾಡಲ್ಲ, ನಾನು ಅನ್ಯಾಯ ಮಾಡಲ್ಲ, ನಾನು ತಪ್ಪದಾರಿ ಹಿಡಿಯಲ್ಲ ಅಂತ ನೀವು ತುಂಬಾನೇ ಫೋಕಸ್ಡ್ ಆಗಿ ನಿಮ್ಮ ಒಂದು ಮ್ಯಾರೇಜ್ ಲೈಫಲ್ಲಿ ಮುಂದುವರಿಸ್ಕೊಂಡು ಹೋಗ್ತಿದ್ದೀರಾ, ಓಕೆನಾ? So what's the guidance for this relationship, universe? What's the guidance for this relationship? Communication, clarity. So ನೀವು ಇವಾಗ ಒಂದು ಕಮ್ಯುನಿಕೇಷನ್ ನಿಮ್ಮ ಪಾರ್ಟ್ನರ್ ಜೊತೆ ಒಂದು ಪ್ರಾಪರಾಗಿ ಕಮ್ಯುನಿಕೇಟ್ ಮಾಡೋ ನೆಸೆಸರಿ ತುಂಬಾ ಇದೆ. ಆದಷ್ಟು ಕ್ಲಿಯರಾಗಿ ಮಾತಾಡಿ, ನಿಮ್ಮ ಪಾರ್ಟ್ನರ್ಗೆ ಒಂದು ಕ್ಲಾರಿಟಿ ಕೊಡಿ, ಅವರಿಂದ ಕೂಡ ಒಂದು ಕ್ಲಾರಿಟಿನ ಬಯಸಿ. ಏನೇ ಮಾತುಕತೆ ಮಾಡೋದಿದ್ರು ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಮಾಡಬೇಡಿ, ಅಥವಾ ಇಲ್ಲೊಂದು ಕಡೆ ಜಗಳ ಆಗುತ್ತೆ ಅನ್ನೋ ಭಯಕ್ಕೆ ಅಲ್ಲಿಂದ ಅಲ್ಲಿಗೆ ನಿಲ್ಸಕ್ಕೆ ಹೋಗ್ಬೇಡಿ. ಸ್ವಲ್ಪ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಕಮ್ಯುನಿಕೇಟ್ ಮಾಡಿ. ಕಮ್ಯುನಿಕೇಷನಿಂದ ನಿಮ್ಮ ಎಷ್ಟೋ ಒಂದು ತೊಂದರೆಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. So what's the next guidance?
Knight of Pentacles. ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ಸಾರಿ ಕೇಳ್ಕೊಂಡು ಬಂದಾಗ ಅವ್ರನ್ನ ಫರ್ಗಿವ್ ಮಾಡಿ. ಇಲ್ಲಿ ನಿಮ್ಮ ಈಗೋನ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಎಲ್ಲೋ ಒಂದು ಕಡೆ ಅವಶ್ಯಕತೆ ಇದ್ದರೆ ನೀವು ಕೂಡ ಹೋಗಿ ನಿಮ್ಮ ಪಾರ್ಟ್ನರ್ಗೆ ಸಾರಿ ಕೇಳಿ. ಇಲ್ಲ ಅಂತಂದ್ರೆ ಅವ್ರಾಗ ಅವರೇ ಬಂದರೆ ಸ್ವಲ್ಪ ನಿಮ್ಮ ಈಗೋನ ಪಕ್ಕಕ್ಕೆ ಇಟ್ಬಿಟ್ಟು ಅವ್ರನ್ನ ಅಕ್ಸೆಪ್ಟ್ ಮಾಡಿ. ಒಂದು ಪಾಸಿಟಿವಿಟಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇಟ್ಕೊಳ್ಳಿ, ತುಂಬಾ ನೆಸೆಸರಿ ಇದೆ. ಸೊ ಇಲ್ಲಿ ಒಂದು ಫರ್ಗಿವ್ನೆಸ್ ಬೇಕಾಗಿದೆ. ನೀವು ಕೂಡ ನಿಮ್ಮ ಪಾರ್ಟ್ನರ್ನ ಫರ್ಗಿವ್ ಮಾಡಿ, ಅವ್ರಿಗೂ ಕೂಡ ಲೈಕ್ ಫರ್ಗಿವ್ನೆಸ್ ಕೇಳಿ ಅಂತ ಹೇಳೋದಕ್ಕೆ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. So what's the last guidance? The Emperor. ಸ್ವಲ್ಪ ಎಸ್, ನಾನು ಹೇಳ್ದಾಗೆ ನಿಮ್ಮ ಈಗೋ ಬಿಡೋ ನೆಸೆಸರಿ ತುಂಬ ಇದೆ. ತುಂಬ ಸ್ಟಬ್ಬರ್ನಾಗಿ ಕೂತೀರ, ಲೈಕ್ ನಾನು ಹೋಗಲ್ಲ, ನಾನು ಮೂವ್ ಮಾಡಲ್ಲ, ಬೇಕಾದರೆ ಬರಲಿ, ಬೇಡದೇ ಇದ್ರೆ ಬಿಡಲಿ, ನಾನು ಆ್ಯಕ್ಷನ್ ತೊಗೊಳ್ಳಲ್ಲ ಅಂತ. ಸ್ವಲ್ಪ ಅದು ಬೇಡ, ಅಷ್ಟು ಒಂದು ರಿಜಿಡ್ನೆಸ್ ಬೇಡ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ, ಸ್ವಲ್ಪ ಈಸಿ ಗೋಯಿಂಗ್ ಆಗಿ. ಇಲ್ಲಿ ನಿಮ್ಮನ್ನು ನೀವು ಲೈಕ್ ತುಂಬ ಸ್ಟ್ರಾಂಗ್ ಥರ ತೋರಿಸ್ಕೊಳ್ತಾ ಇರೋ ನಿಮ್ಮ ಪಾರ್ಟ್ನರ್ಗೆ, ಅಷ್ಟು ಬೇಡ ಅಂತ ಅಂದ್ಕೊಳ್ತೀನಿ. ಹೌದು, ನೀವು ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದೀರ ನಿಮ್ಮ ಲೈಫಲ್ಲಿ, ಇಷ್ಟೆಲ್ಲ ಅನುಭವಿಸ್ಕೊಂಡು ನೀವು ಬಂದಿದ್ದೀರಾ, ಈಗೋ ಇದ್ದಾರತ್ತೆ. ಬಟ್ ಈ ಒಂದು ಪಾಯಿಂಟಲ್ಲಿ ನಿಮ್ಮ ಸ್ವಲ್ಪ ಈಗೋನ ಪಕ್ಕಕ್ಕಿಟ್ಬಿಟ್ಟು ನಿಮ್ಮ ಲೈಫ್ ಮೇಲೆ ಫೋಕಸ್ ಮಾಡಿಕೊಂಡು ಒಂದು ಒಳ್ಳೆ ಪಾಸಿಟಿವಿಟಿ ಮೇಲೆ ಫೋಕಸ್ ಮಾಡಿ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಒಂದು ಫ್ಯಾಮಿಲಿ ರಿಲೇಟೆಡ್ ರೀಡಿಂಗ್. ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತಷ್ಟು ಫ್ಯಾಮಿಲಿ ರಿಲೇಟೆಡ್ ವೀಡಿಯೋಸ್ನ ನಾನು ನಿಮಗೆ ತೊಗೊಂಡು ಬರ್ತೀನಿ. ನೆಕ್ಸ್ಟಿಂದ ಪಿಕಪ್ ಆಯ್ತು ಮಾಡ್ತೀನಿ ಫ್ಯಾಮಿಲಿಗೆ, like in contact, no contact ಅಥವಾ whatever it might be. So ಆ ಥರ ಒಂದು ಪಿಕಪ್ ಆಯಿಲ್ ಅಥವಾ ಗ್ರೂಪ್ ಮಾಡಿಬಿಟ್ಟು ನೆಕ್ಸ್ಟಿಂದ ರೀಡಿಂಗ್ ಮಾಡ್ತೀನಿ. So this is the first reading related to family. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. So thank you so much for tuning in. I love you all. Take care. Have a great day. Bye.